Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡಬೇಕು. ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಆಗ ನಾನು ನಿಮ್ಮನ್ನು ಎಲ್ಲಾ ಪ್ರಕಾರದ ಪಾಪದಿಂದ ಮುಕ್ತ ಮಾಡುತ್ತೇನೆ. ಇಂದಿನ ಪ್ರಶ್ನೆಯಾಗಿದೆ, ಸರ್ವರಿಗೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಸುವಂತಹ ಸ್ಥಾನ ಯಾವುದಾಗಿದೆ? ಆ ಸ್ಥಾನದ ಮಹತ್ವದ ಬಗ್ಗೆ ಇಡೀ ಜಗತ್ತಿನ ಜನರಿಗೆ ಗೊತ್ತಾಗುತ್ತದೆ. ಉತ್ತರ: ಅಬು ಪರ್ವತ ಸರ್ವರಿಗೂ ಸದ್ಗತಿಯ ಸ್ಥಾನ ಆಗಿದೆ. ಮೌಂಟ್ ಅಬು ಸರ್ವರ ಸದ್ಗತಿಯ ಸ್ಥಾನ ಆಗಿದೆ. ನೀವು ಬೋರ್ಡ್ನಲ್ಲಿ BrahmaKumaris ಎಂದು ಬರೆಯುತ್ತೀರಾ. ಆ ಬೋರ್ಡ್ನಲ್ಲಿ BrahmaKumaris ಅನ್ನುವ ಶಬ್ದದ ಸಮ್ಮುಖದಲ್ಲೇ ಬ್ರಾಕೆಟ್ನಲ್ಲಿ ಮೌಂಟ್ ಅಬು ಸರ್ವೋತ್ತಮ ತೀರ್ಥಸ್ಥಾನ ಆಗಿದೆ ಎಂದು ಬರೆಯಬೇಕು. ಜಗತ್ತಿನಲ್ಲಿರುವ ಸರ್ವ ಆತ್ಮರಿಗೂ ಅಬು ಪರ್ವತದಲ್ಲೇ ಸದ್ಗತಿ ಸಿಗುತ್ತದೆ. ಸರ್ವರ ಸದ್ಗತಿದಾತ ಆದಂತಹ ಪರಮಾತ್ಮ ತಂದೆ ಮೌಂಟ್ ಅಬುವಿನಲ್ಲಿ ಕುಳಿತು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಿದ್ದಾರೆ ಮತ್ತು ಆದಿದೇವ ಆದಂತಹ ಬ್ರಹ್ಮ ತಂದೆ ಇಲ್ಲಿ ಕುಳಿತು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಆದಿದೇವ ಅಂದರೆ ವ್ಯಕ್ತಿ, ಆದಿದೇವ ಅಂದರೆ ಅವರು ದೇವತೆ ಅಲ್ಲ, ಅವರು ಮನುಷ್ಯ ಆಗಿದ್ದಾರೆ. ಆದಿದೇವ ಆದಂತಹ ಬ್ರಹ್ಮನಿಗೆ ದೇವತೆ ಎಂದು ಕರೆಯಲು ಸಾಧ್ಯ ಇಲ್ಲ. ಆದಿದೇವ ಆದಂತಹ ಬ್ರಹ್ಮನಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಆದಿದೇವ ಆದಂತಹ ಬ್ರಹ್ಮ ಮನುಷ್ಯ ಆಗಿದ್ದಾರೆ. Omshanti, ಡಬ್ಬಲ್ Omshanti. ಏಕೆಂದರೆ ಒಂದನೇ ಓಂ ಶಾಂತಿಯನ್ನು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ ಮತ್ತು ಎರಡನೇ ಓಂ ಶಾಂತಿಯನ್ನು ಬ್ರಹ್ಮ ತಂದೆ ತಿಳಿಸುತ್ತಿದ್ದಾರೆ. ಈ ಬ್ರಹ್ಮನ ತನುವಿನಲ್ಲಿ ಶಿವ ತಂದೆಯ ಆತ್ಮ ಮತ್ತು ಬ್ರಹ್ಮ ತಂದೆಯ ಆತ್ಮ ಎರಡೂ ಆತ್ಮ ಇದೆ ತಾನೆ. ಇಬ್ಬರ ಆತ್ಮ ಈ ತನುವಿನಲ್ಲಿ ಇದೆ. ಶಿವ ತಂದೆ ಪರಮಾತ್ಮ ಆಗಿದ್ದಾರೆ, ಈ ಬ್ರಹ್ಮ ತಂದೆ ಆತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಗುರಿಯ ಬಗ್ಗೆ ತಿಳಿಸುತ್ತಿದ್ದಾರೆ. ನಾವು ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರೂ ಕೂಡ ನಾವು ಪರಮಧಾಮದ ನಿವಾಸಿಗಳಾಗಿದ್ದೇವೆ ಎಂದು ಹೇಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ Omshanti ಎಂದು ಹೇಳುತ್ತಾರೆ. ಈ ಬ್ರಹ್ಮ ತಂದೆ ಕೂಡ Omshanti ಎಂದು ಹೇಳುತ್ತಾರೆ. ಮಕ್ಕಳಾದ ನೀವು ಕೂಡ Omshanti ಎಂದು ಹೇಳುತ್ತೀರಾ. ಅಂದರೆ ಆತ್ಮನಾದ ನಾನು ಶಾಂತಿಧಾಮದ ನಿವಾಸಿಯಾಗಿದ್ದೇನೆ ಎಂದು ನೀವು ಹೇಳುತ್ತೀರಾ. ಇಲ್ಲಿ ಯೋಗದಲ್ಲಿ ಕುಳಿತಾಗ ನೀವೆಲ್ಲರೂ ಸಪರೇಟ್ ಆಗಿ ಕುಳಿತುಕೊಳ್ಳಬೇಕು. ಯಾವಾಗ ನೀವು ಸೆಂಟರ್ನಲ್ಲಿ ಅಥವಾ ಮಧುಬನದಲ್ಲಿ ಯೋಗವನ್ನು ಮಾಡಲು ಕುಳಿತುಕೊಳ್ಳುತ್ತೀರೋ ಆಗ ಸಪರೇಟ್ ಆಗಿ ನೀವು ಕುಳಿತುಕೊಳ್ಳಬೇಕು. ಯೋಗದಲ್ಲಿ ಕುಳಿತಾಗ ಒಬ್ಬರ ಅಂಗ ಇನ್ನೊಬ್ಬರಿಗೆ ತಾಕಬಾರದು, ಅಂದರೆ ಒಬ್ಬರ ಶರೀರ ಇನ್ನೊಬ್ಬರಿಗೆ ತಾಕಬಾರದು. ಏಕೆಂದರೆ ಯೋಗದಲ್ಲಿ ಪ್ರತಿಯೊಬ್ಬರ ಸ್ಥಿತಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಕೆಲವರು ಬಹಳ ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ, ಕೆಲವರು ಸ್ವಲ್ಪ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಅಂದ ಮೇಲೆ ಯಾರು ಸ್ವಲ್ಪ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅವರು ಪಾಪಾತ್ಮರಾಗಿದ್ದಾರೆ, ತಮೋ ಪ್ರಧಾನ ಆತ್ಮರಾಗಿದ್ದಾರೆ. ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರು ಪುಣ್ಯಾತ್ಮರಾಗಿದ್ದಾರೆ, ಸತೋ ಪ್ರಧಾನ ಆತ್ಮರಾಗಿದ್ದಾರೆ. ತಂದೆಯನ್ನು ನೆನಪು ಮಾಡುವಂತಹ ಆತ್ಮರಿಗೂ ತಂದೆಯನ್ನು ನೆನಪು ಮಾಡದೇ ಇರುವಂತಹ ಆತ್ಮರಿಗೂ ಬಹಳಷ್ಟು ವ್ಯತ್ಯಾಸ ಇದೆ ತಾನೆ. ಬಲೆ ಮನೆಯಲ್ಲಿ ನೀವೆಲ್ಲರೂ ಒಟ್ಟಿಗೆ ಇರುತ್ತೀರಾ, ಆದರೆ ನಿಮ್ಮ ಯೋಗದ ಸ್ಥಿತಿಯಲ್ಲಿ ವ್ಯತ್ಯಾಸ ಅಂತೂ ಇದೆ. ಆದ್ದರಿಂದ ಭಾಗವತದಲ್ಲಿ ಅಸುರರ ಬಗ್ಗೆ ಕೂಡ ಗಾಯನ ಇದೆ. ಭಾಗವತದಲ್ಲಿ ಏನು ಅಸುರರ ಬಗ್ಗೆ ಗಾಯನವನ್ನು ಮಾಡುತ್ತಾರೋ ಅದೆಲ್ಲ ಈ ಸಮಯದ ಮಾತಾಗಿದೆ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇದು ಈಶ್ವರೀಯ ಚರಿತ್ರೆ ಆಗಿದೆ. ಈ ಈಶ್ವರೀಯ ಚರಿತ್ರೆಯನ್ನು ಭಕ್ತಿ ಮಾರ್ಗದಲ್ಲಿ ಪುನಃ ಭಾಗವತದ ರೂಪದಲ್ಲಿ ಗಾಯನವನ್ನು ಮಾಡುತ್ತಾರೆ. ಸತ್ಯಯುಗದಲ್ಲಿ ನಿಮಗೆ ಈ ಯಾವ ಮಾತಿನ ನೆನಪೂ ಇರುವುದಿಲ್ಲ. ಸತ್ಯಯುಗದಲ್ಲಿ ನೀವು ಎಲ್ಲವನ್ನೂ ಮರೆತು ಬಿಡುತ್ತೀರಾ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಸತ್ಯಯುಗದಲ್ಲಿ ಈ ಸಂಪೂರ್ಣ ಜ್ಞಾನವನ್ನು ನೀವು ಮರೆತು ಬಿಡುತ್ತೀರಾ. ನಂತರ ದ್ವಾಪರ ಯುಗದಲ್ಲಿ ಪುನಃ ಶಾಸ್ತ್ರಗಳು ನಿರ್ಮಾಣ ಆಗುತ್ತದೆ ಮತ್ತು ದ್ವಾಪರ ಯುಗದಲ್ಲಿ ರಾಜಯೋಗವನ್ನು ಕಲಿಸಲು ಅನೇಕರು ಪ್ರಯತ್ನವನ್ನು ಪಡುತ್ತಾರೆ. ಆದರೆ ಆ ಸನ್ಯಾಸಿಗಳು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಯಾವಾಗ ಮಕ್ಕಳ ಸಮ್ಮುಖಕ್ಕೆ ಬರುತ್ತಾರೋ ಆಗ ತಂದೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ನಮಗೆ ಹೇಗೆ ರಾಜಯೋಗವನ್ನು ಕಲಿಸುತ್ತಾರೆ ಎಂದು. ಪ್ರತಿ ಐದು ಸಾವಿರ ವರ್ಷದ ನಂತರ ಪರಮಾತ್ಮ ತಂದೆ ಬಂದು ಇದೇ ಮಾತನ್ನೇ ಹೇಳುತ್ತಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ ಎಂದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ ಎಂದು ಮನುಷ್ಯರು ಎಂದೂ ಮನುಷ್ಯರಿಗೆ ಹೇಳಲು ಸಾಧ್ಯ ಇಲ್ಲ ಮತ್ತು ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ ಎಂದು ದೇವತೆಗಳು ಎಂದೂ ದೇವತೆಗಳಿಗೆ ಹೇಳಲು ಸಾಧ್ಯ ಇಲ್ಲ. ಒಬ್ಬ ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಈ ಸೃಷ್ಟಿ ನಾಟಕದಲ್ಲಿ ಒಮ್ಮೆ ನೀವು ಯಾವ ಪಾತ್ರವನ್ನು ಅಭಿನಯ ಮಾಡುತ್ತೀರೋ ಐದು ಸಾವಿರ ವರ್ಷದ ನಂತರ ಪುನಃ ಅದೇ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಏಕೆಂದರೆ ಪುನಃ ನೀವು ಏಣಿಯನ್ನು ಇಳಿಯುತ್ತೀರಾ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಆದಿ ಮಧ್ಯ ಅಂತ್ಯದ ರಹಸ್ಯ ಇದೆ. ನಿಮಗೆ ಗೊತ್ತಿದೆ ಅದು ಶಾಂತಿಧಾಮ ಆಗಿದೆ ಅಥವಾ ಪರಮಧಾಮ ಆಗಿದೆ. ಆತ್ಮರಾದ ನಾವು ಭಿನ್ನ ಭಿನ್ನ ಧರ್ಮದಲ್ಲಿ ಪರಮಧಾಮದಲ್ಲಿ ನಂಬರ್ ವಾರಾಗಿ ನಿವಾಸವನ್ನು ಮಾಡುತ್ತೇವೆ. ನಿರಾಕಾರಿ ಜಗತ್ತಿನಲ್ಲಿ ಆತ್ಮರು ಭಿನ್ನ ಭಿನ್ನ ಧರ್ಮದಲ್ಲಿ ನಂಬರ್ ವಾರಾಗಿ ನಿವಾಸವನ್ನು ಮಾಡುತ್ತಾರೆ. ಹೇಗೆ ನೀವು ನಕ್ಷತ್ರವನ್ನು ನೋಡುತ್ತೀರಾ? ನಕ್ಷತ್ರ ಹೇಗೆ ನಿಂತಿದೆ ನೋಡಿ. ನೋಡಿದಾಗ ಏನೂ ಗೊತ್ತಾಗುವುದಿಲ್ಲ. ಮೇಲೆ ಯಾವ ವಸ್ತುವೂ ಇಲ್ಲ, ಬ್ರಹ್ಮ ತತ್ವ ಇದೆ. ನೀವೆಲ್ಲರೂ ಈ ಭೂಮಿಯ ಮೇಲೆ ನಿಂತಿದ್ದೀರಾ. ಈ ಭೂಮಿ ಕರ್ಮಕ್ಷೇತ್ರ ಆಗಿದೆ. ಈ ಕರ್ಮಕ್ಷೇತ್ರದಲ್ಲಿ ಬಂದು ನೀವು ಶರೀರವನ್ನು ಧಾರಣೆ ಮಾಡಿಕೊಂಡು ಕರ್ಮವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾವಾಗ ನೀವು ನನ್ನ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರೋ ಆಗ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಿಮ್ಮ ಕರ್ಮ ಅಕರ್ಮ ಆಗಿಬಿಡುತ್ತದೆ. ಏಕೆಂದರೆ ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ.
ಸತ್ಯಯುಗದಲ್ಲಿ ಈಶ್ವರಿಯ ರಾಜ್ಯ ಇರುತ್ತದೆ. ಈಗ ಈಶ್ವರ ತಂದೆ ಈಶ್ವರಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಿವ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಶಿವ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ ಅಂದ ಮೇಲೆ ನೀವೀಗ ಶಿವ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಮೊಟ್ಟ ಮೊದಲು ನೀವು ಶಾಂತಿಧಾಮವನ್ನು ನೆನಪು ಮಾಡಿ, ಆಗ ನಿಮಗೆ ಈ ಸೃಷ್ಟಿ ನಾಟಕದ ಚಕ್ರದ ನೆನಪು ಕೂಡ ಬರುತ್ತದೆ. ಮಕ್ಕಳು ತಂದೆಯನ್ನು ನೆನಪು ಮಾಡುವುದನ್ನು ಮರೆತು ಬಿಡುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಮಕ್ಕಳಿಗೆ ನೆನಪು ಮಾಡಿಸಬೇಕಾಗುತ್ತದೆ. ಹೇ ಮಧುರಾತಿ ಮಧುರ ಮಕ್ಕಳೇ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಆಗ ನಿಮ್ಮ ಆತ್ಮದಲ್ಲಿರುವ ಪಾಪ ಭಸ್ಮ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತಾರೆ, ನೀವು ನನ್ನನ್ನು ನೆನಪು ಮಾಡಿದರೆ ನಾನು ನಿಮ್ಮನ್ನು ಪಾಪದಿಂದ ಮುಕ್ತ ಮಾಡುತ್ತೇನೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ, ಸರ್ವ ಶಕ್ತಿಗಳಿಗೆ ಅಧಿಕಾರಿಯಾಗಿದ್ದಾರೆ. ಪರಮಾತ್ಮ ತಂದೆಗೆ ವರ್ಲ್ಡ್ ಆಲ್ಮೈಟಿ ಅಥಾರಿಟಿ ಎಂದು ಕರೆಯಲಾಗುತ್ತದೆ. ಅಂದರೆ ಇಡೀ ವಿಶ್ವದಲ್ಲೇ ಸರ್ವ ಶಕ್ತಿಗಳಿಗೆ ಅಧಿಕಾರಿ ಎಂದು ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿದೆ. ಎಲ್ಲಾ ವೇದಶಾಸ್ತ್ರದ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ವೇದಶಾಸ್ತ್ರದಲ್ಲಿ ಯಾವ ಸಾರವೂ ಇಲ್ಲ, ಭಗವದ್ಗೀತೆಯಲ್ಲೂ ಕೂಡ ಯಾವ ಸಾರವೂ ಇಲ್ಲ. ಬಲೆ ಭಗವದ್ಗೀತೆಗೆ ಸರ್ವಶಾಸ್ತ್ರಗಳಿಗೂ ಶಿರೋಮಣಿ ಎಂದು ಕರೆಯಲಾಗುತ್ತದೆ. ಭಗವದ್ಗೀತೆ ತಂದೆಯಾಗಿದೆ, ಉಳಿದ ಎಲ್ಲಾ ಶಾಸ್ತ್ರಗಳು ಮಕ್ಕಳಾಗಿದೆ. ಹೇಗೆ ಇಲ್ಲಿ ಮೊಟ್ಟ ಮೊದಲು ಪ್ರಜಾಪಿತ ಬ್ರಹ್ಮ ಇದ್ದಾರೆ, ಉಳಿದವರೆಲ್ಲ ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳೇ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನಿಗೆ ಆದಿದೇವ ಎಂದು ಕರೆಯುತ್ತೇವೆ. ಆದಮ್ ಅಂದರೆ ವ್ಯಕ್ತಿ, ಆದಿದೇವ ಅಂದರೆ ವ್ಯಕ್ತಿ, ಮನುಷ್ಯ ಆಗಿದ್ದಾರೆ. ಆದಿದೇವ ಆದಂತಹ ಬ್ರಹ್ಮ ತಂದೆ ಮನುಷ್ಯ ಆಗಿದ್ದಾರೆ. ಆದಿದೇವ ಆದಂತಹ ಬ್ರಹ್ಮ ತಂದೆಗೆ ದೇವತೆ ಎಂದು ಕರೆಯುವುದಿಲ್ಲ, ಆಡಮ್ಗೆ ವ್ಯಕ್ತಿ ಎಂದು ಕರೆಯುತ್ತೇವೆ. ಅಂದರೆ ಆದಿದೇವ ಆದಂತಹ ಬ್ರಹ್ಮನಿಗೆ ಮನುಷ್ಯ ಎಂದು ಕರೆಯಲಾಗುತ್ತದೆ. ಭಕ್ತರು ಆದಿದೇವ ಆದಂತಹ ಬ್ರಹ್ಮನನ್ನು ದೇವತೆ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಆದಿದೇವ ಅಂದರೆ ಮನುಷ್ಯ ಆಗಿದ್ದಾರೆ. ಆದಿದೇವ ಅಂದರೆ ಅವರು ದೇವತೆ ಅಲ್ಲ, ಆದಿದೇವ ಅಂದರೆ ಅವರು ಭಗವಂತ ಅಲ್ಲ. ಲಕ್ಷ್ಮೀ ನಾರಾಯಣರು ಕೂಡ ದೇವತೆಗಳಾಗಿದ್ದಾರೆ. ಸ್ವರ್ಗದಲ್ಲಿ ದೈವಿ ಮನೆತನ ಇರುತ್ತದೆ. ಸ್ವರ್ಗ ಹೊಸ ಜಗತ್ತಾಗಿದೆ. ಸ್ವರ್ಗ ಇಡೀ ಜಗತ್ತಿನಲ್ಲೇ ಸರ್ವಶ್ರೇಷ್ಠ ಅದ್ಭುತ ಆಗಿದೆ. ಸ್ವರ್ಗ ವಂಡರ್ ಆಫ್ the world ಆಗಿದೆ. ಇನ್ನು ಜಗತ್ತಿನಲ್ಲಿರುವಂತಹ ಎಲ್ಲಾ ಅದ್ಭುತಗಳು ಮಾಯೆಯ ಅದ್ಭುತ ಆಗಿದೆ. ದ್ವಾಪರ ಯುಗದ ನಂತರ ಮಾಯೆಯ ಅದ್ಭುತಗಳು ನಿರ್ಮಾಣ ಆಗುತ್ತದೆ. ಇದು ಈಶ್ವರಿಯ ಅದ್ಭುತ ಆಗಿದೆ. ಸ್ವರ್ಗ ಈಶ್ವರ ತಂದೆ ರಚನೆ ಮಾಡಿದಂತಹ ಈಶ್ವರಿಯ ಅದ್ಭುತ ಆಗಿದೆ. ಪರಮಾತ್ಮ ತಂದೆ ಅದ್ಭುತ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಸ್ವರ್ಗವನ್ನು ಪರಮಾತ್ಮ ತಂದೆ ರಚನೆ ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ಸ್ವರ್ಗವನ್ನು ರಚನೆ ಮಾಡುತ್ತಿದ್ದಾರೆ.
ಮೌಂಟ್ ಅಬುವಿನಲ್ಲಿ ದಿಲ್ವಾಡ ಮಂದಿರ ಇದೆ. ಆದರೆ ದಿಲ್ವಾಡ ಮಂದಿರದ ಬೆಲೆ ಯಾರಿಗೂ ಗೊತ್ತಿಲ್ಲ. ಮನುಷ್ಯರು ತೀರ್ಥಯಾತ್ರೆಗೆ ಹೋಗುತ್ತಾರೆ. ಎಲ್ಲಾ ತೀರ್ಥಸ್ಥಾನಕ್ಕಿಂತ ಸರ್ವಶ್ರೇಷ್ಠ ತೀರ್ಥಸ್ಥಾನ ಮೌಂಟ್ ಅಬು ಆಗಿದೆ. ನೀವೀಗ ಬೋರ್ಡ್ನಲ್ಲಿ ಬ್ರಹ್ಮ ಕುಮಾರಿಯ ಈಶ್ವರಿಯ ವಿಶ್ವವಿದ್ಯಾಲಯ ಅಬು ಪರ್ವತ ಎಂದು ಬರೆಯುತ್ತೀರಾ. ಆದರೆ ಬ್ರಾಕೆಟ್ನಲ್ಲಿ ಸರ್ವೋತ್ತಮ ತೀರ್ಥಸ್ಥಾನ ಎಂದು ನೀವು ಬರೆಯಬೇಕು. ಏಕೆಂದರೆ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಅಬು ಪರ್ವತದಲ್ಲೇ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಅಬು ಪರ್ವತದಲ್ಲೇ ಪರಮಾತ್ಮ ತಂದೆಯ ಮೂಲಕ ಸರ್ವರಿಗೂ ಸದ್ಗತಿ ಪ್ರಾಪ್ತಿಯಾಗುತ್ತದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಹೇಗೆ ಸರ್ವಶಾಸ್ತ್ರಗಳಿಗೆ ಶಿರೋಮಣಿ ಭಗವದ್ಗೀತೆಯಾಗಿದೆ, ಅದೇ ರೀತಿ ಸರ್ವ ತೀರ್ಥ ಸ್ಥಾನಗಳಲ್ಲಿ ಸರ್ವಶ್ರೇಷ್ಠ ತೀರ್ಥಸ್ಥಾನ ಮೌಂಟ್ ಅಬು ಆಗಿದೆ. ಮನುಷ್ಯರು ಯಾವಾಗ ಈ ಬೋರ್ಡ್ ಅನ್ನು ಓದುತ್ತಾರೋ ಆಗ ಆಗ ಅಬು ಪರ್ವತ ಸರ್ವಶ್ರೇಷ್ಠ ತೀರ್ಥಸ್ಥಾನ ಆಗಿದೆ ಅನ್ನುವ ಮಾತಿನ ಕಡೆ ಅವರ ಗಮನ ಹೋಗುತ್ತದೆ. ಇಡೀ ವಿಶ್ವದಲ್ಲಿ ಎಷ್ಟೆಲ್ಲಾ ತೀರ್ಥಸ್ಥಾನ ಇದೆಯೋ ಎಲ್ಲಾ ತೀರ್ಥಸ್ಥಾನಕ್ಕಿಂತ ಬಹಳ ದೊಡ್ಡ ತೀರ್ಥಸ್ಥಾನ, ಸರ್ವಶ್ರೇಷ್ಠ ತೀರ್ಥಸ್ಥಾನ ಮೌಂಟ್ ಅಬು ಆಗಿದೆ. ಏಕೆಂದರೆ ಇಲ್ಲೇ ಪರಮಾತ್ಮ ತಂದೆ ಕುಳಿತು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಹಾಗೆ ನೋಡಿದರೆ ಜಗತ್ತಿನಲ್ಲಿ ಬಹಳಷ್ಟು ತೀರ್ಥಯಾತ್ರೆಯ ಸ್ಥಾನ ಇದೆ. ಗಾಂಧೀಜಿಯವರ ಸಮಾಧಿಗೂ ಕೂಡ ತೀರ್ಥಸ್ಥಾನ ಎಂದು ಕರೆಯುತ್ತಾರೆ. ಅನೇಕ ವ್ಯಕ್ತಿಗಳು ಗಾಂಧೀಜಿಯ ಸಮಾಧಿಯ ಬಳಿ ಹೋಗಿ ಗಾಂಧೀಜಿಯ ಸಮಾಧಿಗೆ ಹೂವನ್ನು ಅರ್ಪಣೆ ಮಾಡುತ್ತಾರೆ. ಆದರೆ ಮನುಷ್ಯರಿಗೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಈ ಎಲ್ಲಾ ಜ್ಞಾನದ ಮಾತು ಗೊತ್ತಾಗಿದೆ ಅಂದ ಮೇಲೆ ನಿಮಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ನಾವೀಗ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಈ ಶಿಕ್ಷಣ ಅಂತೂ ಬಹಳ ಸಹಜ ಆಗಿದೆ. ಈ ಶಿಕ್ಷಣವನ್ನು ಕಲಿಯುವಾಗ ಹಣ ಖರ್ಚಾಗುವುದಿಲ್ಲ. ನಿಮ್ಮ ಮಮ್ಮ ಒಂದು ಪೈಸೆಯನ್ನಾದರೂ ಶಿಕ್ಷಣವನ್ನು ಕಲಿಯಲು ಖರ್ಚು ಮಾಡಿದ್ದಾರೇನು? ಇಲ್ಲ. ಮಮ್ಮ ಒಂದು ಕವಡೆಯಷ್ಟು ಹಣವನ್ನೂ ಕೂಡ ಖರ್ಚು ಮಾಡದೆ ಶಿಕ್ಷಣವನ್ನು ಕಲಿತು ಎಷ್ಟು ಬುದ್ಧಿವಂತರಾಗಿ ನಂಬರ್ ಒನ್ ಅಲ್ಲಿ ಬಂದು ಬಿಟ್ಟರು, ರಾಜಯೋಗಿನಿ ಆಗಿಬಿಟ್ಟರು. ಮಮ್ಮ ಒಂದು ಪೈಸೆ ಹಣವನ್ನೂ ಖರ್ಚು ಮಾಡದೆ ಶಿಕ್ಷಣವನ್ನು ಕಲಿತು ರಾಜಯೋಗಿನಿ ಆದರು. ಮಮ್ಮಾರವರಂತೆ ಶಿಕ್ಷಣವನ್ನು ಕಲಿಯುವಂತವರು ಇನ್ನೂವರೆಗೂ ಯಾರೂ ಹುಟ್ಟಿಲ್ಲ. ನೋಡಿ, ಆತ್ಮರಿಗೆ ಪರಮಾತ್ಮ ತಂದೆ ಕುಳಿತು ಇಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆತ್ಮರಿಗೆ ರಾಜ್ಯಭಾಗ್ಯ ಸಿಗುತ್ತದೆ. ಆತ್ಮವೇ ರಾಜ್ಯವನ್ನು ಕಳೆದುಕೊಳ್ಳುತ್ತದೆ. ಇಷ್ಟು ಸಣ್ಣ ಆತ್ಮ ಎಷ್ಟೊಂದು ಕಾರ್ಯವನ್ನು ಮಾಡುತ್ತದೆ. ವಿಕಾರಕ್ಕೆ ವಶ ಆಗುವುದು ಬಹಳ ಕೆಟ್ಟ ಕೆಲಸ ಆಗಿದೆ. ಆತ್ಮ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಇಷ್ಟು ಸಣ್ಣ ಆತ್ಮದಲ್ಲಿ ಎಷ್ಟೊಂದು ಶಕ್ತಿ ಇದೆ. ಆತ್ಮ ಇಡೀ ವಿಶ್ವದಲ್ಲಿ ರಾಜ್ಯವನ್ನು ಆಳುತ್ತದೆ. ದೇವಾತ್ಮರಲ್ಲಿ ಎಷ್ಟೊಂದು ಶಕ್ತಿ ಇದೆ. ದೇವತೆಗಳ ಆತ್ಮದಲ್ಲಿ ಬಹಳಷ್ಟು ಶಕ್ತಿ ಇದೆ. ಪ್ರತಿಯೊಂದು ಧರ್ಮದಲ್ಲೂ ತನ್ನದೇ ಆದ ಶಕ್ತಿ ಇರುತ್ತದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಎಷ್ಟೊಂದು ಶಕ್ತಿ ಇದೆ. ಆತ್ಮದಲ್ಲಿ ಶಕ್ತಿ ಇದೆ. ಆತ್ಮ ತನ್ನ ಶಕ್ತಿಗನುಸಾರವಾಗಿ ಶರೀರದ ಮೂಲಕ ಕಾರ್ಯವನ್ನು ಮಾಡುತ್ತದೆ. ಆತ್ಮ ಈ ಸೃಷ್ಟಿಗೆ ಬಂದು ಈ ಕರ್ಮಕ್ಷೇತ್ರದಲ್ಲಿ ಕರ್ಮವನ್ನು ಮಾಡುತ್ತದೆ. ಸತ್ಯಯುಗದಲ್ಲಿ ಕೆಟ್ಟ ಕರ್ಮ ಇರುವುದಿಲ್ಲ.
ಯಾವಾಗ ಈ ಸೃಷ್ಟಿಯಲ್ಲಿ ರಾವಣ ರಾಜ್ಯ ಇರುತ್ತದೆಯೋ ಆಗ ಆತ್ಮ ವಿಕಾರಕ್ಕೆ ವಶಾಗಿ ವಿಕಾರಿ ಮಾರ್ಗಕ್ಕೆ ಹೋಗುತ್ತದೆ. ಮನುಷ್ಯರು ಹೇಳುತ್ತಾರೆ ಸದಾ ವಿಕಾರಗಳು ಈ ಸೃಷ್ಟಿಯಲ್ಲಿ ಇದೆ ಎಂದು. ನೀವೀಗ ತಿಳಿಸಬಹುದು, ಸತ್ಯಯುಗದಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ ಅಂದ ಮೇಲೆ ಸತ್ಯಯುಗದಲ್ಲಿ ಹೇಗೆ ವಿಕಾರ ಇರಲು ಸಾಧ್ಯ? ಸತ್ಯಯುಗದಲ್ಲಿ ಯೋಗದ ಶಕ್ತಿಯ ಮೂಲಕ ಎಲ್ಲಾ ಕಾರ್ಯ ನಡೆಯುತ್ತದೆ. ಸತ್ಯಯುಗದಲ್ಲಿ ಯೋಗದ ಶಕ್ತಿ ಇದೆ, ಯೋಗ ಬಲ ಇದೆ. ಭಾರತದ ರಾಜಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಅನೇಕರು ಭಾರತದ ರಾಜಯೋಗವನ್ನು ಕಲಿಯಬೇಕು ಎಂದು ಬಯಸುತ್ತಾರೆ. ಆದರೆ ಯಾವಾಗ ನೀವು ರಾಜಯೋಗವನ್ನು ಕಲಿಸುತ್ತೀರೋ ಆಗ ಮಾತ್ರ ಜನ ರಾಜಯೋಗವನ್ನು ಕಲಿಯಲು ಸಾಧ್ಯ. ಬೇರೆ ಯಾರೂ ಕೂಡ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಹೇಗೆ ಮಹರ್ಷಿ ಇದ್ದರು, ಅವರು ಯೋಗವನ್ನು ಕಲಿಸಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಿದ್ದರು. ಹಠಯೋಗಿ ಗುರುಗಳು ರಾಜಯೋಗವನ್ನು ಹೇಗೆ ಕಲಿಸಲು ಸಾಧ್ಯ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಯೋಗವನ್ನು ಕಲಿಯಲು ಅನೇಕರು ಚಿನ್ಮಯಾನಂದ ಅವರ ಬಳಿ ಹೋಗುತ್ತಾರೆ. ಸತ್ಯವಾಗಿಯೂ ಭಾರತದ ಪ್ರಾಚೀನ ರಾಜಯೋಗವನ್ನು ಬ್ರಹ್ಮ ಕುಮಾರಿಯರನ್ನು ಬಿಟ್ಟು ಬೇರೆ ಯಾರೂ ಕಲಿಸಲು ಸಾಧ್ಯ ಇಲ್ಲ ಎಂದು ಅವರು ಒಮ್ಮೆ ಹೇಳಿದರೆ ಸಾಕು. ಆದರೆ ಆ ರೀತಿ ಅವರು ಹೇಳುವಂತಹ ಕಾಯಿದೆ ಇಲ್ಲ. ಪ್ರಾಚೀನ ರಾಜಯೋಗವನ್ನು ಬ್ರಹ್ಮ ಕುಮಾರಿಯರು ಮಾತ್ರ ಕಲಿಸಲು ಸಾಧ್ಯ ಎಂದು ಆ ಸನ್ಯಾಸಿಗಳು ಹೇಳಿಬಿಟ್ಟರೆ ಈಗಲೇ ಎಲ್ಲಾ ಕಡೆ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಶಬ್ದ ಹರಡಿಬಿಡುತ್ತದೆ. ಆದರೆ ಎಲ್ಲರೂ ಈ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಇಲ್ಲಿ ನೀವು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಅಂತ್ಯದಲ್ಲಿ ನಿಮ್ಮ ಮಹಿಮೆ ನಡೆಯುತ್ತದೆ. ಅಂತ್ಯದಲ್ಲಿ ಎಲ್ಲರೂ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಅಹೋ ಪ್ರಭು, ಅಹೋ ಶಿವ ತಂದೆ, ನಿಮ್ಮ ಲೀಲೆ ನಿಮಗೇ ಗೊತ್ತು ಎಂದು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಒಬ್ಬ ಪರಮಾತ್ಮ ಶಿವ ತಂದೆ ನಮಗೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ನಮಗೆ ಸರ್ವಶ್ರೇಷ್ಠ ಸದ್ಗುರು ಆಗಿದ್ದಾರೆ. ಈ ಮಾತನ್ನು ಜಗತ್ತಿನಲ್ಲಿ ಬೇರೆ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಇಲ್ಲೂ ಕೂಡ ಅನೇಕ ಇಂತಹ ಮಕ್ಕಳಿದ್ದಾರೆ. ಅವರಿಗೆ ಪುರುಷಾರ್ಥವನ್ನು ಮಾಡುವಾಗ ಮಾಯೆ ಕಾಟವನ್ನು ಕೊಡುತ್ತಿರುತ್ತದೆ. ಮಾಯೆ ಅನೇಕ ಮಕ್ಕಳಿಗೆ ಕಾಟವನ್ನು ಕೊಟ್ಟು ಆ ಮಕ್ಕಳನ್ನು ಬುದ್ಧಿಹೀನರನ್ನಾಗಿ ಮಾಡಿಬಿಡುತ್ತದೆ. ಇಲ್ಲಿ ಬಹಳ ದೊಡ್ಡ ಗುರಿ ಇದೆ. ಇದು ಯುದ್ಧದ ಮೈದಾನ ಆಗಿದೆ. ಅಂದ ಮೇಲೆ ಇಲ್ಲಿ ಮಾಯೆ ಅವಶ್ಯವಾಗಿ ವಿಘ್ನವನ್ನು ಹಾಕುತ್ತದೆ. ಜಗತ್ತಿನ ಜನ ವಿನಾಶಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ನೀವೀಗ ಇಲ್ಲಿ ಪಂಚವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನೀವು ವಿಜಯಿಯಾಗಲು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಜಗತ್ತಿನಲ್ಲಿರುವಂತವರು ವಿನಾಶವನ್ನು ಮಾಡಲು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಎರಡೂ ಕಾರ್ಯ ಒಟ್ಟಿಗೆ ನಡೆಯುತ್ತದೆ. ಈಗ ಇನ್ನೂ ಸಮಯ ಇದೆ. ಇನ್ನೂ ರಾಜ್ಯ ಸ್ಥಾಪನೆ ಆಗಿಲ್ಲ. ರಾಜರು, ಪ್ರಜೆಗಳು ಎಲ್ಲರೂ ಇನ್ನೂ ತಯಾರಾಗಬೇಕು. ಅರ್ಧ ಕಲ್ಪಕ್ಕೋಸ್ಕರ ಪರಮಾತ್ಮ ತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಇನ್ನು ಮೋಕ್ಷ ಅಂತೂ ಯಾರಿಗೂ ಸಿಗಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಬಲೆ ಹೇಳುತ್ತಾರೆ ಇಂಥವರು ಮೋಕ್ಷವನ್ನು ಪಡೆದುಕೊಂಡರು ಎಂದು.
ಸತ್ತ ನಂತರ ಅವರಿಗೆ ಮೋಕ್ಷ ಸಿಕ್ಕಿತೋ ಅಥವಾ ಅವರು ಎಲ್ಲಿಗೆ ಹೋದರು ಅನ್ನುವುದು ಅನ್ಯರಿಗೆ ಹೇಗೆ ಗೊತ್ತಾಗಲು ಸಾಧ್ಯ? ಜಗತ್ತಿನ ಜನ ಕೇವಲ ಅಸತ್ಯ ಮಾತನ್ನು ಹೇಳುತ್ತಿರುತ್ತಾರೆ. ನಿಮಗೆ ಗೊತ್ತಿದೆ, ಯಾರು ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ಅವಶ್ಯವಾಗಿ ಇದೇ ಜಗತ್ತಿನಲ್ಲೇ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಯಾರೂ ಮೋಕ್ಷವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನೀರಿನ ಮೇಲಿನ ಗುಳ್ಳೆ ಪುನಃ ನೀರಿನಲ್ಲಿ ಹೋಗಿ ಲೀನ ಆದಂತೆ ಆತ್ಮರಾದ ನಾವು ಹೋಗಿ ಪರಮಾತ್ಮ ತಂದೆಯಲ್ಲಿ ಲೀನ ಆಗಲು ಸಾಧ್ಯ ಇಲ್ಲ. ಆದರೆ ಜಗತ್ತಿನ ಜನ ಆತ್ಮ ಪರಮಾತ್ಮ ತಂದೆಯಲ್ಲಿ ಲೀನ ಆಗುತ್ತದೆ ಎಂದು ತಪ್ಪು ಅರ್ಥವನ್ನು ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಈಗ ಮಕ್ಕಳಾದ ನೀವು ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳುತ್ತಿದ್ದೀರಾ. ಯಾರು ಮಧುಬನದಲ್ಲಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳುತ್ತಾರೋ ಅವರು ಬಿಸಿ ಬಿಸಿಯಾದ ಹಲ್ವಾ ತಿನ್ನುತ್ತಿದ್ದಾರೆ. ಅಂದರೆ ಬಿಸಿ ಬಿಸಿಯಾದ ಜ್ಞಾನ ಅನ್ನುವ ಹಲ್ವಾವನ್ನು ತಿನ್ನುತ್ತಿದ್ದಾರೆ. ಎಲ್ಲರಿಗಿಂತ ಹೆಚ್ಚು ಬಿಸಿಯಾದಂತಹ ಹಲ್ವಾವನ್ನು ಯಾರು ತಿನ್ನುತ್ತಾರೆ? ಈ ಬ್ರಹ್ಮ ತಂದೆ ಎಲ್ಲರಿಗಿಂತ ಜಾಸ್ತಿ ಬಿಸಿ ಇರುವಂತಹ ಹಲ್ವಾ ತಿನ್ನುತ್ತಾರೆ. ಏಕೆಂದರೆ ಬ್ರಹ್ಮ ತಂದೆ ಶಿವತಂದೆಯ ಪಕ್ಕದಲ್ಲೇ ಕುಳಿತಿದ್ದಾರೆ. ಅಂದ ಮೇಲೆ ಶಿವತಂದೆ ಹೇಳುವಂತಹ ಜ್ಞಾನದ ಮಾತನ್ನು ಬ್ರಹ್ಮ ತಂದೆ ತಕ್ಷಣ ಕೇಳಿಸಿಕೊಳ್ಳುತ್ತಾರೆ ಮತ್ತು ಧಾರಣೆ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಬ್ರಹ್ಮ ತಂದೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಸೂಕ್ಷ್ಮ ವತನದಲ್ಲಿ ಮತ್ತು ವೈಕುಂಠದಲ್ಲಿ ನೀವು ಬ್ರಹ್ಮ ತಂದೆಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ಈ ಬ್ರಹ್ಮ ತಂದೆಯನ್ನು ಈ ಸಾಕಾರ ಜಗತ್ತಿನಲ್ಲಿ ಈ ಕಣ್ಣಿನಿಂದ ನೋಡುತ್ತೀರಾ. ಪರಮಾತ್ಮ ತಂದೆ ಇಲ್ಲಿ ಎಲ್ಲರಿಗೂ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇನ್ನು ನೆನಪಿನ ಯಾತ್ರೆಯಲ್ಲೇ ಪರಿಶ್ರಮ ಇದೆ. ಹೇಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ನಿಮಗೆ ಕಷ್ಟ ಎಂದು ಅನುಭವ ಆಗುತ್ತದೆಯೋ ಅದೇ ರೀತಿ ಬ್ರಹ್ಮ ತಂದೆಗೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಕಷ್ಟ ಎಂದು ಅನುಭವ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಕೃಪೆಯ ಮಾತಿಲ್ಲ. ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಗೆ ತಿಳಿಸುತ್ತಾರೆ, ನಾನು ನಿಮ್ಮ ತನುವನ್ನು ಲೋನ್ ಆಗಿ ತೆಗೆದುಕೊಂಡಿದ್ದೇನೆ. ಲೋನ್ ಆಗಿ ತೆಗೆದುಕೊಂಡಿರುವ ಕಾರಣ ನಿಮಗೆ ಎಷ್ಟು ಲೆಕ್ಕವನ್ನು ಮಾಡಿ ಪ್ರಾಪ್ತಿಯನ್ನು ಕೊಡಬೇಕೋ ಅಷ್ಟು ಪ್ರಾಪ್ತಿಯನ್ನು ಕೊಡುತ್ತೇನೆ. ಇನ್ನು ನೆನಪಿನಲ್ಲಿರುವ ಪುರುಷಾರ್ಥವನ್ನು ಬ್ರಹ್ಮ ತಂದೆ ಕೂಡ ಅವಶ್ಯವಾಗಿ ಮಾಡಲೇಬೇಕು. ಬ್ರಹ್ಮ ತಂದೆ ಸ್ವಯಂ ತಿಳಿದುಕೊಳ್ಳುತ್ತಾರೆ, ನಾನು ಪರಮಾತ್ಮ ತಂದೆಯ ಪಕ್ಕದಲ್ಲೇ ಕುಳಿತಿದ್ದೇನೆ, ಪರಮಾತ್ಮ ತಂದೆಯನ್ನು ನಾನು ನೆನಪು ಮಾಡುತ್ತೇನೆ ಎಂದು. ಆದರೂ ಕೂಡ ತಂದೆಯ ನೆನಪು ನನಗೆ ಮರೆತು ಹೋಗುತ್ತದೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಎಲ್ಲರಿಗಿಂತ ಜಾಸ್ತಿ ಬ್ರಹ್ಮ ತಂದೆ ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಯುದ್ಧದ ಮೈದಾನದಲ್ಲಿ ಮಹಾರಥಿಗಳು, ಪಹಲ್ವಾನರು ಇರುತ್ತಾರೆ. ಹೇಗೆ ಹನುಮಂತನ ಉದಾಹರಣೆ ಇದೆ. ಮಾಯೆ ಬ್ರಹ್ಮ ತಂದೆಗೂ ಕೂಡ ಪರೀಕ್ಷೆಯನ್ನು ಮಾಡಿದೆ. ಏಕೆಂದರೆ ಬ್ರಹ್ಮ ತಂದೆ ಮಹಾವೀರ ಆಗಿದ್ದರು. ಯಾರು ಎಷ್ಟು ಪೆಹಲ್ವಾನ್ ಆಗುತ್ತಾರೋ, ಅಂದರೆ ಎಷ್ಟು ಅಧಿಕ ಶಕ್ತಿಶಾಲಿ ಆಗುತ್ತಾರೋ, ಮಾಯೆ ಅಷ್ಟೇ ಜಾಸ್ತಿ ಅವರ ಪರೀಕ್ಷೆಯನ್ನು ಮಾಡುತ್ತದೆ. ಮಾಯೆಯ ಬಿರುಗಾಳಿ ಅವರ ಸಮ್ಮುಖಕ್ಕೆ ಜಾಸ್ತಿ ಬರುತ್ತದೆ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ಈ ರೀತಿ ಆಗುತ್ತಿದೆ, ಆ ರೀತಿ ಆಗುತ್ತಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ಈ ಎಲ್ಲಾ ಕಷ್ಟಗಳು ಬರಲೇಬೇಕು, ಈ ಎಲ್ಲಾ ಮಾತಿನ ಪರೀಕ್ಷೆ ನಡೆಯಲೇಬೇಕು. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತೀರಾ, ಬಾಬಾ ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ ಎಂದು. ಕೆಲವು ಮಕ್ಕಳಲ್ಲಿ ದೇಹಾಭಿಮಾನ ಇರುತ್ತದೆ. ದೇಹಾಭಿಮಾನಕ್ಕೆ ವಶ ಆದಂತಹ ಮಕ್ಕಳು ಮಾಯೆಯ ಬಿರುಗಾಳಿ ಬಂದರೂ ಕೂಡ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳುವುದೇ ಇಲ್ಲ. ನೀವೀಗ ಬಹಳಷ್ಟು ಬುದ್ಧಿವಂತರಾಗುತ್ತಿದ್ದೀರಾ. ಪವಿತ್ರ ಆತ್ಮರಾದಾಗ ಮಾತ್ರ ಪುನಃ ನಿಮಗೆ ಪವಿತ್ರ ಶರೀರ ಪ್ರಾಪ್ತಿಯಾಗುತ್ತದೆ. ಯಾವಾಗ ಆತ್ಮ ಪವಿತ್ರ ಆಗುತ್ತದೆಯೋ ಆಗ ಪವಿತ್ರ ಶರೀರ ನಿಮಗೆ ಪ್ರಾಪ್ತಿಯಾಗುತ್ತದೆ. ನೀವು ಪವಿತ್ರ ಆತ್ಮರಾದಾಗ ಆತ್ಮರಾದ ನೀವು ಎಷ್ಟೊಂದು ಚಮತ್ಕಾರವನ್ನು ಮಾಡಿ ತೋರಿಸುತ್ತೀರಾ. ಈ ಜ್ಞಾನವನ್ನು ಮೊದಲು ಬಡವರೇ ಕೇಳುತ್ತಾರೆ. ಪರಮಾತ್ಮ ತಂದೆಗೆ ಬಡವರ ಬಂಧು ಎಂದು ಗಾಯನವನ್ನು ಮಾಡಲಾಗುತ್ತದೆ. ಇನ್ನು ಬಡವರನ್ನು ಬಿಟ್ಟು ಎಷ್ಟೆಲ್ಲಾ ವ್ಯಕ್ತಿಗಳು ಜಗತ್ತಿನಲ್ಲಿದ್ದಾರೋ ಅವರು ಲೇಟಾಗಿ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ನಿಮಗೆ ಗೊತ್ತಿದೆ, ಎಲ್ಲಿಯವರೆಗೂ ನಾವು ಸೋದರ ಸೋದರಿಯರಾಗುವುದಿಲ್ಲವೋ ಅಲ್ಲಿಯವರೆಗೂ ಹೇಗೆ ನಾವು ಸೋದರ ಸೋದರರಾಗಲು ಸಾಧ್ಯ? ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರಾಗಿದ್ದೀರಾ ಅಂದ ಮೇಲೆ ನೀವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೀರಾ. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪರಸ್ಪರ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ಇದು ಅಂತಿಮ ಸಂಬಂಧ ಆಗಿದೆ. ಪುನಃ ಸೋದರರಾದ ನೀವು ಮೇಲೆ ಹೋಗಿ ಪರಮಧಾಮದಲ್ಲಿ ಪರಸ್ಪರ ಮಿಲನವನ್ನು ಮಾಡುತ್ತೀರಾ. ಸತ್ಯುಗದಲ್ಲಿ ಪುನಃ ಹೊಸ ಸಂಬಂಧ ಪ್ರಾರಂಭ ಆಗುತ್ತದೆ. ಸತ್ಯುಗದಲ್ಲಿ ಸೋದರ ಮಾವ, ಚಿಕ್ಕಪ್ಪ, ಮಾಮ ಮುಂತಾದ ಸಂಬಂಧಗಳು ಇರುವುದಿಲ್ಲ. ಸತ್ಯುಗದಲ್ಲಿ ಬಹಳ ಕಡಿಮೆ ಸಂಬಂಧಗಳು ಇರುತ್ತದೆ. ನಂತರ ಸಂಬಂಧಗಳ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ನೀವೀಗ ಸೋದರ ಸೋದರಿಯರೂ ಅಲ್ಲ, ನೀವೀಗ ನಾವು ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಬೇಕು. ನೀವೀಗ ನಾಮರೂಪದಿಂದಲೂ ಭಿನ್ನ ಆಗಿ ಬಿಡಬೇಕು. ಪರಮಾತ್ಮ ತಂದೆ ಸೋದರ ಆತ್ಮರಾದ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪ್ರಜಾಪಿತ ಬ್ರಹ್ಮ ಈ ಸಾಕಾರ ಜಗತ್ತಿನಲ್ಲಿ ಇದ್ದಾರೆ. ಆದ್ದರಿಂದ ನೀವೆಲ್ಲರೂ ಸೋದರ ಸೋದರಿಯರಾಗಿದ್ದೀರಾ. ಶ್ರೀಕೃಷ್ಣ ಸ್ವಯಂ ಸಣ್ಣ ಮಗು ಆಗಿದ್ದಾರೆ ಅಂದ ಮೇಲೆ ಸಣ್ಣ ಮಗು ಆದಂತಹ ಶ್ರೀಕೃಷ್ಣ ನಮ್ಮೆಲ್ಲರನ್ನು ಹೇಗೆ ಸೋದರ ಸೋದರರನ್ನಾಗಿ ಮಾಡಲು ಸಾಧ್ಯ? ಭಗವದ್ಗೀತೆಯಲ್ಲಿ ಇಂತಹ ಯಾವ ಮಾತು ಇಲ್ಲ. ಈ ಜ್ಞಾನ ಸಂಪೂರ್ಣ ಭಿನ್ನವಾದ ಜ್ಞಾನ ಆಗಿದೆ. ನಾಟಕದಲ್ಲಿ ಎಲ್ಲವೂ ಮೊದಲೇ ಫಿಕ್ಸ್ ಆಗಿದೆ. ಒಂದು ಸೆಕೆಂಡ್ನ ಪಾತ್ರದಂತೆ ಇನ್ನೊಂದು ಸೆಕೆಂಡ್ನ ಪಾತ್ರ ಇರಲು ಸಾಧ್ಯ ಇಲ್ಲ. ಎಷ್ಟೊಂದು ತಿಂಗಳು, ಎಷ್ಟೊಂದು ಗಂಟೆ, ಎಷ್ಟೊಂದು ದಿನಗಳು ಕಳೆಯುತ್ತಾ ಹೋಗಿದೆ. ಇದೆಲ್ಲವೂ ಐದು ಸಾವಿರ ವರ್ಷದ ನಂತರ ಪುನಃ ಪಾಸ್ ಆಗುತ್ತದೆ. ಈಗ ಹೇಗೆ ದಿನಗಳು, ಗಂಟೆ ಮತ್ತು ತಿಂಗಳು, ವರ್ಷ ಕಳೆಯುತ್ತಾ ಹೋಗಿದೆಯೋ ಐದು ಸಾವಿರ ವರ್ಷದ ನಂತರ ಪುನಃ ಇದೆಲ್ಲ ಪುನರಾವರ್ತನೆ ಆಗುತ್ತದೆ. ಯಾರ ಬುದ್ಧಿ ಸಂಕುಚಿತ ಬುದ್ಧಿಯಾಗಿದೆಯೋ ಅವರು ಇಷ್ಟೊಂದು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಬೇಹದ್ದಿನ ತಂದೆಯಾದ ನನ್ನನ್ನು ನೆನಪು ಮಾಡಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಮಾತಾಗಿದೆ. ಬೇಹದ್ದಿನ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಹಳೆಯ ಜಗತ್ತಿನ ವಿನಾಶ ಅಂತೂ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ಸಂಗಮ ಯುಗದ ಸಮಯ ಬರುತ್ತದೆಯೋ ಆಗ ಮಾತ್ರ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನೀವೇ ದೇವಿ ದೇವತೆಗಳಾಗಿದ್ದೀರಿ. ನಿಮಗೆ ಗೊತ್ತಿದೆ, ಮೊದಲು ಈ ದೇವತೆಗಳ ರಾಜ್ಯ ಇತ್ತು. ಯಾವಾಗ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತೋ ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಈಗ ಈ ದೇವತೆಗಳ ರಾಜ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಇದು ಅಂತಿಮ ಸಮಯ ಆಗಿದೆ. ನಾವೆಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ನಾಮರೂಪದಿಂದ ಬುದ್ಧಿಯನ್ನು ದೂರ ಮಾಡಿಕೊಳ್ಳಬೇಕು. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅನ್ನುವ ಸ್ಥಿತಿಯ ಅಭ್ಯಾಸವನ್ನು ಮಾಡಬೇಕು. ದೇಹಾಭಿಮಾನಕ್ಕೆ ವಶ ಆಗಬಾರದು. ಸೆಕೆಂಡ್ ಪಾಯಿಂಟ್, ಪ್ರತಿಯೊಬ್ಬರ ಸ್ಥಿತಿ ಮತ್ತು ಪ್ರತಿಯೊಬ್ಬರ ಯೋಗದಲ್ಲಿ ಹಗಲು ರಾತ್ರಿಯಷ್ಟು ಅಂತರ ಇದೆ. ಆದ್ದರಿಂದ ಯೋಗದಲ್ಲಿ ಕುಳಿತಾಗ ಪ್ರತಿಯೊಬ್ಬರು ಸಪರೇಟ್ ಆಗಿ ಕುಳಿತುಕೊಳ್ಳಬೇಕು. ಯೋಗದಲ್ಲಿ ಕುಳಿತಾಗ ಒಬ್ಬರ ಅಂಗ ಇನ್ನೊಬ್ಬರ ಅಂಗಕ್ಕೆ ತಾಕಬಾರದು, ಅಂದರೆ ಒಬ್ಬರ ಶರೀರ ಇನ್ನೊಬ್ಬರ ಶರೀರಕ್ಕೆ ತಾಕಬಾರದು. ಪುಣ್ಯಾತ್ಮರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸ್ವಯಂನಲ್ಲಿರುವ ಅವಗುಣವನ್ನು ಅರ್ಪಣೆ ಮಾಡುವಂತಹ ಜ್ಞಾನಿ ಆತ್ಮರಾಗಿ ಬಾಪ್ತಾದ ನೋಡುತ್ತಾರೆ. ಇಲ್ಲಿಯವರೆಗೂ ಪಂಚವಿಕಾರದ ವ್ಯರ್ಥ ಸಂಕಲ್ಪ ಬಹಳಷ್ಟು ಮಕ್ಕಳ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ. ಜ್ಞಾನಿ ಆತ್ಮರು ಎಂದೂ ಕೂಡ ತಮ್ಮ ಗುಣ ಅಥವಾ ವಿಶೇಷತೆಯನ್ನು ನೋಡಿಕೊಂಡು ಅಭಿಮಾನವನ್ನು ಪಡುವುದಿಲ್ಲ. ಜ್ಞಾನಿ ಆತ್ಮರಿಗೆ ಎಂದು ಸ್ವಯಂನ ಗುಣದ ಬಗ್ಗೆ ಅಭಿಮಾನ ಇರುವುದಿಲ್ಲ, ಸ್ವಯಂನ ವಿಶೇಷತೆಯ ಬಗ್ಗೆ ಅಭಿಮಾನ ಇರುವುದಿಲ್ಲ. ಪ್ರತಿಯೊಬ್ಬರಿಗೂ ತಮ್ಮಲ್ಲಿರುವಂತಹ ಮುಖ್ಯವಾದ ಅವಗುಣದ ಬಗ್ಗೆ ಗೊತ್ತಿದೆ. ಪ್ರತಿಯೊಬ್ಬರಿಗೂ ತಮ್ಮಲ್ಲಿರುವಂತಹ ಮುಖ್ಯವಾದ ಕೆಟ್ಟ ಸಂಸ್ಕಾರದ ಬಗ್ಗೆ ಗೊತ್ತಿದೆ. ಅಂದ ಮೇಲೆ ಪರಮಾತ್ಮ ತಂದೆಯ ಪ್ರೀತಿಯನ್ನು ನೋಡಿ ತಂದೆಯ ಪ್ರೀತಿಯಲ್ಲಿ ನಿಮ್ಮಲ್ಲಿರುವಂತಹ ಆ ಅವಗುಣವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿಬಿಡಿ. ಇದೇ ನೀವು ಪರಮಾತ್ಮ ತಂದೆಯ ಪ್ರೀತಿಗೆ ತೋರಿಸುವಂತಹ ಸಾಕ್ಷಿಯಾಗಿದೆ. ಸ್ನೇಹಿ ಆತ್ಮರು ಅಥವಾ ಜ್ಞಾನಿ ಆತ್ಮರು ಪರಮಾತ್ಮ ತಂದೆಯ ಪ್ರೀತಿಯನ್ನು ನೋಡಿ ತಂದೆಯ ಪ್ರೀತಿಗೋಸ್ಕರ ವ್ಯರ್ಥ ಸಂಕಲ್ಪವನ್ನೇ ಅರ್ಪಣೆ ಮಾಡಿಬಿಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಸ್ವಮಾನದ ಸ್ಥಿತಿಯಲ್ಲಿ ಸ್ಥಿತಾಗಿ ಸರ್ವರಿಗೂ ಗೌರವವನ್ನು ಕೊಡುವುದೇ ಮಾನ್ಯನೀಯರಾಗುವುದು, ಅಂದರೆ ಮಹಿಮೆಗೆ ಯೋಗ್ಯರಾಗುವುದಾಗಿದೆ. ನಾವೀಗ ಮಹಿಮೆಗೆ ಯೋಗ್ಯರಾದಂತಹ ಆತ್ಮರಾಗಬೇಕು, ಗೌರವಕ್ಕೆ ಯೋಗ್ಯ ಆದಂತಹ ಆತ್ಮ ಆಗಬೇಕು. ಅದಕ್ಕೋಸ್ಕರ ಸ್ವಮಾನದ ಸ್ಥಿತಿಯಲ್ಲಿ ಸ್ಥಿತಾಗಿ ಸರ್ವರಿಗೂ ನಾವು ಗೌರವವನ್ನು ಕೊಡಬೇಕು. ಒಳ್ಳೆಯದು. Omshanti.